ಹಾಯ್, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ದಿನ ಬೆಳಗ್ಗೆ ಬೇಗನೆ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಸ್ಯಾಟರ್ಡೆ, ಮಗನಿಗೆ ಎಕ್ಸಾಮ್ಸ್ ಎಲ್ಲ ಮುಗೀತು. ಹಾಗಾಗಿ ಇವತ್ತು ಸ್ಯಾಟರ್ಡೆ ಅವನಿಗೆ ರಜೆ ಇದೆ. ಆ್ಯಂಡ್ ಇವತ್ತಿನ ದಿನ, ಇವತ್ತಿಂದ ಅವನಿಗೆ ದಸರಾ ಹಾಲಿಡೇಸ್ ಶುರು. ಬಟ್ ಮಿಡ್ ಟರ್ಮ್ ಎಕ್ಸಾಮ್ ಆಗಿರೋದ್ರಿಂದ ಇವತ್ತು ಅವನಿಗೆ PTM ಇದೆ, ಪೇರೆಂಟ್ಸ್ ಟೀಚರ್ ಮೀಟಿಂಗು. ಅವನು ಹೇಗೆ ಮಿಡ್ ಟರ್ಮಲ್ಲಿ ಮಾರ್ಕ್ಸ್ ಕಾರ್ಡ್ ಇವತ್ತೆಲ್ಲ ಕೊಡ್ತಾರೆ. ಸೊ ಹಾಗಾಗಿ ಪೇರೆಂಟ್ಸ್ಗಳು ಹೋಗಿ ಟೀಚರ್ ಜೊತೆಗೆ ಸ್ವಲ್ಪ ಏನಾದರೂ ಕನ್ಫ್ಯೂಷನ್ ಇತ್ತು ಅಂತಂದರೆ ಡಿಸ್ಕಸ್ ಮಾಡಿಕೊಂಡು ಅವನು ಹೇಗೆ performance ಎಲ್ಲ ತಿಳ್ಕೊಂಡು ಸಿಗ್ನೇಚರ್ ಹಾಕಿ ಬರೋ ಅಂಥದ್ದು. ಸೊ ಹಾಗಾಗಿ ನಾನು ಕೂಡ ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಆಯಿತು. ಸ್ನಾನ ಮುಗಿಸ್ಕೊಂಡು ರೆಡಿ ಆಗಿದ್ದೀನಿ. ಸೊ ಮಕ್ಕಳಿಗೆ ರೆಡಿ ಮಾಡಿಲ್ಲ ಇನ್ನೂ. ಅವ್ರಿಗೂ ರೆಡಿ ಮಾಡಿ ತಿಂಡಿ ತಿನ್ನಿಸಿ ಹೊರಡಬೇಕು. ಮೊದಲೆಲ್ಲ ಏನು ಮಾಡ್ತಾಯಿದ್ರು ಅಂತಂದರೆ 12 to 3, sorry, 9 to 12 o'clock ಅಂತ ಹೇಳಿದರು, ಯಾವಾಗ ಬೇಕಾದರೂ ಬರ್ಬೋದು ಅಂತ. ಬಟ್ ಈ ಅಕಾಡೆಮಿಕ್ ಇಯರಿಂದ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಸೊ ಈ ಟೈಮಿಂದ ಈ ಟೈಮಿಗೆ ಸ್ಟೂಡೆಂಟ್ ನೇಮ್ನ ಹಾಕಿ ಆ ಟೈಮಿಗೆ ಪೇರೆಂಟ್ ಬಂದು ಅಟೆಂಡ್ ಮಾಡಬೇಕು ಅಂತ. ಸೊ ಇವನಿಗೆ 9:10ಗೆ ಇದೆ, ಹಾಗಾಗಿ ಈಗ 8:30 ಆಗಿದೆ. ಸೊ ಈಗ ತಿಂಡಿ ತಿನ್ನಿಸಿ ರೆಡಿ ಮಾಡಿ ಹೊರಡೋ ಅಂಥದ್ದು. ಆ್ಯಂಡ್ I hope ಈ ವಿಡಿಯೋ ನಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಇಡ್ಲಿ ಮಾಡ್ಕೊಂಡಿದ್ದೆ. ಅದಾಯಿತು ಅಂದರೆ ಕ್ವಿಕ್ಕಾಗೂ ಆಗುತ್ತೆ, ಜೊತೆಗೆ ಮಕ್ಳಿಗೂ ಕೂಡ ಬೇಗ ತಿನ್ನಿಸಿ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿ. ನನ್ನ ಮಗನಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಇಡ್ಲಿ, ತುಂಬಾ ಹಠ ಮಾಡ್ತಾಯಿದ್ದ. ಬಟ್ ಅಲ್ಲಿ ಹೋದ್ಮೇಲೆ ಆ ಕಡೆಯಿಂದ ಆಟೋ ಮಾಡಿಕೊಂಡೇ ಬರಬೇಕು. ಅಲ್ಲೆಲ್ಲೂ ಅಷ್ಟೊಂದು ಬಸ್ ಆಗಿರ್ಬೋದು ಆ ಥರ ಫೆಸಿಲಿಟಿ ಇಲ್ಲ. ಬಟ್ ಮನೆಯಿಂದ ಒಂದು 5 ನಿಮಿಷನೇ ಜರ್ನಿ ಇರೋದು. ಆದ್ರೂ ಕೂಡ ಒಬ್ಬರೇ ಆಯಿತು ಅಂತಂದರೆ ವಾಕಬಲ್ ಮಾಡ್ಕೊಂಡು ಹೋಗ್ಬೋದು. ಮಕ್ಕಳಿರೋದ್ರಿಂದ ಸ್ವಲ್ಪ ಬೇಗನೆ ಹೊರಡೋಣ ಅಂತ ಹೇಳಿ ಕ್ವಿಕ್ಕಾಗಿ ಈ ರೆಸಿಪಿ ಮಾಡ್ಕೊಂಡಿದ್ದೆ.
ಬರೀ ಚಟ್ನಿ, ಏನು ಹಾಕಲ್ಲ, ಅದು ಹೋದಾಗ ಲೇಟ್ ಆಗ್ಬಿಡುತ್ತೆ. ತಗೋ ತಗೋ ತಗೋ. ಸೊ ತಿಂಡಿ ಎಲ್ಲ ಆಯಿತು. ತಿಂಡಿ ತಿನ್ನಿಸಿ ಪಾಪಗೂ ಕೂಡ ರೆಡಿ ಮಾಡಿಸಿದ್ದೀನಿ. ಕಂದಮ್ಮ, ಆ್ಯಟ್ ಕೊಡು.
ನಾನು ಇದು ಹೋಗುತ್ತೆ.
<laughs> ಸೊ ರೆಡಿ ಮಾಡಿದ್ದೀನಿ, ಇವಾಗ ಹೊರಡಬೇಕು. ಇರು ಬಂಗಾರ. ಶಿವನಿಗೆ ಎಲ್ಲ ಹೋಗ್ತಿದ್ವಿ ಈಗ? ಎಲ್ಲಿಗೆ? ಜೋರಾಗಿ ಹೇಳ್ಬೇಕು. ಆದ್ಯ ಸ್ಕೂಲ್.
ಈ ಕಡೆ ತಿರ್ಗೋ.
ಆಯ್ತು ಬಾ. 758 ಅಂತ. ಅದನ್ನ ಯಾಕೆ ತಗೊಬಂದಿದ್ಯಾ ಇಡಲ್ಲಿ?
ನೀನ್ ಬ್ಯಾಗ್ ಹಾಕ.
ಜುನ್ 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 ಜುನ್.
ನಾನು ಬಸ್ಸಲ್ಲಿ ನಾನೇ ಉಟ್ಕೊ ಬರೋದು ಗೊತ್ತಾ?
ಎಲ್ರಿಗೂ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರಿಂದ ಅಷ್ಟೊಂದು ರಶ್ ಇರಲಿಲ್ಲ, ತುಂಬಾ ಫ್ರೀ ಇತ್ತು. ಯಾಕಂತಂದರೆ ಆಯಾ ಟೈಮಿಗೆ ಪೇರೆಂಟ್ಸ್ಗಳು ಬರೋದ್ರಿಂದ ಎಲ್ರಿಗೂ ಕೂಡ ಕನ್ವೀನಿಯೆಂಟಾಗಿತ್ತು. ಜೊತೆಗೆ ಸ್ವಲ್ಪ ಕ್ರೌಡ್ ಕಡಿಮೆ ಆಗಿದ್ದಿದ್ದರಿಂದ ನಮಗೂ ಸ್ವಲ್ಪ ಡೌಟ್ ಏನಾದ್ರು ಕ್ಲಾರಿಫೈ ಮಾಡ್ಕೊಬೇಕು ಅಥವಾ ಪಾಪದ performance ಹೇಗಿದೆ ಅನ್ನೋದಕ್ಕೆ ಸ್ವಲ್ಪ ಫ್ರೀಯಾಗಿ ನಮಗೂ ಕೂಡ ಏನಾದ್ರು ಡೌಟ್ ಇತ್ತು ಅಂದರೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬಾ ಹೆಲ್ಪ್ ಆಯಿತು ಈ ಸಲ. ಸೊ ಅಲ್ಲಿ ಹೋದ ತಕ್ಷಣ ಆ ಪಾಪದ ಫೈಲ್ಗಳನ್ನ ಎಲ್ಲದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತಾರೆ. ನಾವು ಹೋಗಿ ಅವ್ನ ರೋಲ್ ನಂಬರ್ ಅಥವಾ ಅವ್ರ ನೇಮ್ ವೈಸ್ ನೋಡಿಕೊಂಡು ಆ ಫೈಲಲ್ಲಿ ಅವನದು ಪ್ರತಿ ಟೆಸ್ಟಲ್ಲಿ ಏನೇನು ಮಾರ್ಕ್ಸ್ ತೊಗೊಂಡಿರ್ತಾನೆ, ಜೊತೆಗೆ ಇವಾಗ ರೀಸೆಂಟಾಗಿ ಮಿಡ್ ಟರ್ಮ್ ಆಗಿದೆ ಅದನ್ನು ಕೂಡ ಆ್ಯಡಪ್ ಮಾಡಿರ್ತಾರೆ. ಯಾವ್ಯಾವುದು ಬರ್ದಿದ್ದಾನೆ, ಯಾವ್ಯಾವುದು ಬರ್ದಿಲ್ಲ, ಅವನದು ಏನು ಡಿಫಾಲ್ಟ್ ಇದೆ ಅನ್ನೋದನ್ನೆಲ್ಲ ಕೂಡ ಮೆನ್ಷನ್ ಮಾಡಿರ್ತಾರೆ. ನಾವು ಹೊರಗಡೆನೇ ಕೂತ್ಕೊಂಡು ಒಂದು ಸಲ ಎಲ್ಲದನ್ನು ಕೂಡ ಚೆಕ್ ಮಾಡಿಕೊಂಡು ನೆಕ್ಸ್ಟು ಅವರು ಕ್ಲಾಸ್ ರೂಮ್ಗೆ ಹೋಗಬೇಕು. ಯಾಕಂತಂದರೆ ಅಲ್ಲಿ ಹೋಗಿ ಚೆಕ್ ಮಾಡೋದಕ್ಕಿಂತ ಪೇರೆಂಟ್ಸ್ಗಳಿಗೆ ಫಸ್ಟು ಹೊರಗಡೆ ಇಟ್ಟಿದ್ರೆ ಈಸಿ ಆಗುತ್ತೆ. ಪೇರೆಂಟ್ಸ್ಗಳು ಕೂಡ ಡಿಸ್ಕಸ್ ಮಾಡಿಕೊಂಡು ಒಳಗಡೆ ಹೋದಾಗ ಟೀಚರ್ ಹತ್ರ ಏನು ಕೇಳಬೇಕು ಮತ್ತು ಏನೇನು ಕ್ಲಾರಿಫೈ ಮಾಡ್ಕೊಬೇಕು, ನಮಗೇನಾದರೂ ಕನ್ಫ್ಯೂಷನ್ ಇತ್ತು ಅಂತಂದರೆ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನು ಕೂಡ ಒಂದು ಐಡಿಯಾ ಸಿಗುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದಾರೆ. ನನಗೆ ಅದೊಂದು ಇಷ್ಟ ಆಯಿತು. ಫಸ್ಟೇ ಈ ಥರ ಇಡೋದ್ರಿಂದ ನಮಗೇನೇ ಒಳಗಡೆ ಡೌಟ್ಸ್ ಕೇಳಬೇಕು ಅಂತಂದ್ರೂ ಕೂಡ ಮೊದಲೇ ಒಂದು ಸ್ವಲ್ಪ ಪ್ರಿಪೇರ್ ಆಗ್ಬೋದು ನಾವು ಕೂಡ. ಈ ಸಲ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಕನ್ನಡದಲ್ಲಿ ತುಂಬಾ ವೀಕ್ ಅಂತ ಅನ್ನಿಸ್ತು ಅವನದು. ಓವರಾಲ್ ತುಂಬಾ ಚೆನ್ನಾಗಿದೆ, ಬಟ್ ಹ್ಯಾಂಡ್ ರೈಟಿಂಗಲ್ಲಿ ತುಂಬಾ ಸ್ಲೋ, ಹಾಗಾಗಿ ಸ್ವಲ್ಪ ಕಡಿಮೆ ತೊಗೊಂಡ್ಬಿಟ್ಟಿದ್ದ, ಅದೊಂದು ಬೇಜಾರಾಯಿತು. ಸ್ವಲ್ಪ ಕ್ಲಾರಿಫೈ ಮಾಡಿಕೊಂಡು ಅವರ ಕ್ಲಾಸ್ ಟೀಚರ್ ಜೊತೆಗೆ ಅವ್ನ performance ಎಲ್ಲ. ನೆಕ್ಸ್ಟು ಹೋಗಬೇಕಾದ್ರೆ ಇಲ್ಲಿ ಆ್ಯಕ್ಟಿವಿಟೀಸ್ ರೂಮ್ ಇದೆ. ಪ್ರತಿಯೊಬ್ಬರು ಕೂಡ ಹೇಳಿ ಕಳಿಸ್ತಾಯಿದ್ರು, ಎಲ್ಲ ಆ್ಯಕ್ಟಿವಿಟೀಸ್ ರೂಮ್ ಇದೆ, ಹೋಗಿ ಮಕ್ಕಳ ಜೊತೆಗೆ ಸ್ವಲ್ಪ ನೀವು ಕೂಡ ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂದು ಸಲ ವಿಸಿಟ್ ಮಾಡಿ ಹೋಗಿ ಅಂತ. ನಾನು ಜಸ್ಟ್ ವಿಸಿಟ್ ಮಾಡಿ ಹೊರಟೋಗ್ಬಿಡೋಣ, ಲೇಟ್ ಆಗುತ್ತೆ ಅಂತ ಬಂದೆ. ಇಲ್ಲಿ ನೋಡಿದ್ರೆ ನನ್ನ ಮಕ್ಕಳು ಪ್ರತಿಯೊಂದನ್ನು ಕೂಡ ಆಟ ಆಡಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ರು. ಆ್ಯಂಡ್ ಪ್ರತಿದಿನವೂ ಕೂಡ 1 ಅವರ್ ಇಲ್ಲಿ ಆ್ಯಕ್ಟಿವಿಟೀಸ್ ರೂಮಿಗೆ ಕರ್ಕೊಂಡು ಬಂದು ಮಕ್ಕಳು ಯಾವ ಆ್ಯಕ್ಟಿವಿಟಿ ಮಾಡ್ತೀವಿ ಅಂತ ಇಷ್ಟಪಡ್ತಾರೆ ಆ ಟಾಯ್ಸ್ಗಳನ್ನ ಕೊಟ್ಟು ಟೈಮ್ ಸ್ಪೆಂಡ್ ಮಾಡಿಸ್ತಾರಂತೆ. ಸೊ ಅವನಿಗೆ ಗೊತ್ತಿದ್ದಿದ್ದರಿಂದ, ಅವಳ ಜೊತೆ ಇದ್ದಿದ್ದರಿಂದ ಸ್ವಲ್ಪ ಧೈರ್ಯ ಅವನಿಗೆ, ಆಟ ಆಡೋಣ ಸ್ವಲ್ಪ ಟೈಮ್ ಇದ್ದೋಗೋಣ ಅಂತ ಹೇಳ್ದ. ನನಗೂ ನಮ್ಮ ಮನೇಲಿ ಅಷ್ಟೊಂದೇನು ಕೆಲಸ ಇರಲಿಲ್ಲ. ಸೊ ಬಿಡು ಆಟ ಆಡಿಕೊಂಡೆ ಕರ್ಕೊಂಡು ಹೋಗೋಣ, ಅವರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿ, ಈ ಥರ ಟಾಯ್ಸ್ಗಳೆಲ್ಲ ನಾವು ಮನೇಲಿ ಒಂದೋ ಎರಡೋ ಮೂರೋ ಆ ಥರ ಕೊಡಿಸ್ಬೋದು, ಬಟ್ ಈ ರೀತಿ ಪ್ರತಿಯೊಂದು ಇದ್ದಾಗ ಅವರು ಕೂಡ ಸ್ವಲ್ಪ ಖುಷಿಯಾಗಿ ಆಟ ಆಡ್ತಾರೆ ಅಂತ ಹೇಳಿ ನಾನು ಸ್ವಲ್ಪ ಟೈಮು ಮಕ್ಕಳ ಜೊತೆಗೂ ಟೈಮ್ ಸ್ಪೆಂಡ್ ಮಾಡಿದೆ.
ಹ್ಞೂ.
ಟೈಮ್ ಆಗುತ್ತೆ, ಮೆಡಿಕಲ್ ಸ್ಟೋರ್ ಓಪನ್ ಮಾಡಬೇಕಲ್ಲ, ಬಂದಾಗ ಆಟ ಆಡು. ನೆಕ್ಸ್ಟ್ ಏನು ಮಾಡ್ತೀಯಾ? ಏನು ಮಾಡಿದ್ಯಾ? ಅದೇನು ಮಾಡೋದು?
ಹ್ಞೂ.
ಆ್ಯಕ್ಟಿವಿಟೀಸ್ಗಳು ಮಾತ್ರ ತುಂಬಾ ಡಿಫ್ರೆಂಟಾಗಿ ಯೂನಿಕಾಗಿ ಮಾಡಿದರು. ನನಗೆ ನೋಡಿ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಯಾಕಂದರೆ ಈ ರೀತಿ ಆ್ಯಕ್ಟಿವಿಟೀಸ್ ಮೂಲಕ ಮಕ್ಕಳಿಗೆ ಕಲಿಸ್ತೀವಿ ಅಂತಂದರೆ ಮಕ್ಕಳು ಬೇಗ ಕಲಿತಾರೆ, ಜೊತೆಗೆ ನೆನಪಲ್ಲೂ ಕೂಡ ಇಟ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. IQ power ತುಂಬಾ ಚೆನ್ನಾಗುತ್ತೆ. ಸೊ ಈ ಟ್ರಾನ್ಸ್ಪೋರ್ಟು ನನ್ನ ಮಗ ಈ ಟ್ರಾನ್ಸ್ಪೋರ್ಟ್ ಚಾರ್ಟ್ನ ನೋಡಿದ ತಕ್ಷಣ ಇಮಿಡಿಯೇಟಾಗಿ ಎಲ್ಲದನ್ನು ಕೂಡ ಐಡೆಂಟಿಫೈ ಮಾಡಿ ಹೇಳ್ತಾ ಇದ್ದ. ಆ್ಯಂಡ್ ಹಾಗೆ ಕೂಡ ಅದನ್ನು ಪೇಸ್ಟ್ ಕೂಡ ಮಾಡ್ತಾ ಇದ್ದ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ.
ಹೇಳ್ಬೇಕು ನನಗೆ. ಗ್ರೀನ್ ಅಲ್ಲ, ನೋ, ಅದು ಯಾವ ಕಲರ್ ಇದೆ ನೋಡು, ಯಾವ ಕಲರ್ ಇದೆ ನೋಡು. ಹ್ಞೂ. ಇನ್ನೊಂದಿದೆ ನೋಡಿ ಇಲ್ಲಿ. ಇದು ಯಾವ ಕಲರ್ ಇದೆ? ಗ್ರೀನ್. ಎಲ್ಲಿ? ಹಾಂ, ಇಲ್ಲ, ಯೆಲ್ಲೋ. ಯೆಲ್ಲೋ ಇಲ್ಲ.
ಇದು ಇಲ್ಲಿ ಗೊತ್ತಾ? ಇದು ಇಲ್ಲಿ ಗೊತ್ತಾ?
ನನ್ನ ಮಗಳು ಎಷ್ಟು ಫಾಸ್ಟ್ ಇದ್ದಾಳೆ ಅಂತ ಇವತ್ತೇ ಗೊತ್ತಾಗಿದ್ದು. ಯಾಕಂತಂದರೆ ಯಾರಾದರೂ ಆಟ ಆಡ್ತಾ ಕೂತಿದ್ರೆ ಅದನ್ನು ತುಂಬ ಅಬ್ಸರ್ವ್ ಮಾಡ್ತಾಯಿದ್ಲು. ಆ್ಯಂಡ್ ಈ ರೀತಿ ಎಲ್ಲ ಪಝಲ್ಸ್ಗಳನ್ನ ಜೋಡಿಸೋದಾಗಿರ್ಬೋದು, ಅದನ್ನೆಲ್ಲ ನೋಡಿ ನೆಕ್ಸ್ಟು ಅವಳಿಗೆ ಕೊಟ್ಟು ಅಂತಂದರೆ ಅದನ್ನು ಯಾವ ರೀತಿ ಐಡೆಂಟಿಫೈ ಮಾಡಿಕೊಂಡು ಅದನ್ನು ಅದೇ ರೀತಿ ಮ್ಯಾಚ್ ಮಾಡ್ತಾಳೆ ಅಂತ ನನಗಂತೂ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿ ಟ್ರಾನ್ಸ್ಪೋರ್ಟು, ನನ್ನ ಮಗಂದು ಟ್ರಾನ್ಸ್ಪೋರ್ಟೇಷನ್ಸ್ದು ಪಝಲ್ಸ್ನ ಅವನು ಹೇಗೆ ಮಾಡ್ದ ಅದೇ ರೀತಿ ಮತ್ತೆ ವಾಪಸ್ ಇಸ್ಕೊಂಡು ತಾನು ಕೂಡ ಮಾಡಿದ್ಲು. ಹಾಗೆ 0 to 10 ನಂಬರ್ಸ್ಗಳು ಇತ್ತಲ್ಲ, ಅದೇ ರೀತಿ ನನ್ನ ಮಗ ಮಾಡಿದ್ಮೇಲೆ ಅದನ್ನು ಕಲೆಕ್ಟ್ ಮಾಡಿಕೊಂಡು ತಾನು ಅದೇ ರೀತಿ ಮಾಡ್ತಾಯಿದ್ಲು. ಅದೊಂಥರ ನನಗೂ ಖುಷಿ ಅಂತ ಅನ್ನಿಸ್ತಾ ಇತ್ತು. ಯಾಕಂತಂದರೆ ಚಿಕ್ಕ ಮಕ್ಕಳಿಂದನೇ ಈ ರೀತಿ ಆ್ಯಕ್ಟಿವಿಟೀಸ್ಗಳಲ್ಲಿ ನಾವು ಬೆಳೆಸ್ತು ಅಂತಂದರೆ ಹೇಳ್ಕೊಡೋದೇ ಬೇಕಿಲ್ಲ, ಮಕ್ಕಳು ನೋಡೇ ಕಲಿಯೋದು ಜಾಸ್ತಿ. ಸೊ ನನಗೆ ಇಲ್ಲಿ ಬಂದ ಮೇಲೆ ಅದೊಂದು ಖುಷಿ ಅಂತ ಅನ್ನಿಸ್ತು, ಪರವಾಗಿಲ್ಲ ಸ್ವಲ್ಪ ಫಾಸ್ಟ್ ಇದ್ದಾಳೆ, ಸ್ವಲ್ಪ ಗ್ರಾಸಿಂಗ್ ಪವರೆಲ್ಲ ಚೆನ್ನಾಗಿದೆ ಅಂತ. ಹಾಗೆ ಒಂದಷ್ಟು ಆ ಟಾಯ್ಸ್ಗಳನ್ನೂ ಕೂಡ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ಲು. ನನಗೆ ಏನು ಕೆಲಸ ಇದ್ದಿದ್ರೆ ಇಲ್ಲ ಅಂದಿದ್ದರಿಂದ ಸೊ ಇರಲಿ ಬಿಡು, ಸೊ ಎಲ್ಲದನ್ನು ಕೂಡ ಖುಷಿಯಾಗಿ ಆಟ ಆಡ್ತಿದ್ದಾರಲ್ವ, ಪದೇ ಪದೇ ರೀತಿ ಆಪ್ಷನ್ಸು ಕಡಿಮೆ ಕರ್ಕೊಂಡು ಬರಲಿಕ್ಕೆ ಎಲ್ಲ. ಜೊತೆಗೆ ಈ ಥರ ಬಿಡ್ತಾರೋ ಇರಲ್ವೋ, ಇದೇ ಫಸ್ಟ್ ಟೈಮ್ ಈ ಥರ ಬಿಟ್ಟಿದ್ದು. ಸೊ ನೆಕ್ಸ್ಟ್ ಟೈಮ್ ಈ ಥರ ಸಿಗುತ್ತೋ ಇರಲ್ವೋ ಬಿಡು, ಆಟ ಆಡ್ಕೊಳ್ಳಿ ಅಂತ ಹೇಳಿ ನಾನು ಕೂಡ ಒಂದು ಸ್ವಲ್ಪ ಟೈಮು ಮಕ್ಕಳ ಜೊತೆನೇ ಸ್ಕೂಲಲ್ಲಿದ್ದೆ.
ವಾವ್, ಸ್ಲೈಮ್ ಇದೇ ಕಾವತ್ತದೆಯಾ? ನೆಕ್ಸ್ಟ್ ಆದ್ಮೇಲೆ, ನೆಕ್ಸ್ಟ್ ಆದ್ಮೇಲೆ ಯಾವ್ದಾದ್ರು ಇದು.
ಹಾಂ ಹಾಕು ಇಲ್ಲಿ, ಇಲ್ಲಿ ಹಾಕು ಹೀಗೆ. Okay, next. Wow, ಹೋಗೋಣ ಈಗ. PTM ಎಲ್ಲ ಆಯಿತು, ಮುಗಿಸ್ಕೊಂಡು ಸ್ವಲ್ಪ ಟಾಯ್ ಸೆಕ್ಷನಿಗೆ ಹೋಗಿದ್ದೆ ಕರ್ಕೊಂಡು, ಇಬ್ಬರನ್ನೂ ಕೂಡ ಆಟ ಆಡ್ಸೋಣ ಸ್ವಲ್ಪ ಟೈಮು ಅಂತ. ಬಟ್ ಅವನಿಗಿಂತ ಇವಳೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ಲು. ಸೊ ಅದೊಂದು ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಯಾಕಂತಂದರೆ ಯೂಶ್ವಲಾಗಿ ಹೆಣ್ಮಕ್ಳು ಫಾಸ್ಟೇ ಇರ್ತಾರೆ, ಬಟ್ ಚಿಕ್ಕವರಲ್ವ, ಇನ್ನೂ ಫಾಸ್ಟ್ ಇರ್ತಾರೆ. ಸೊ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್, ತುಂಬಾ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಮುಗಿಸ್ಕೊಂಡು ಇವಾಗ ಹೊರಡಬೇಕು.
ಒಂಥರ ಬಂದಿದ್ದ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಆಲ್ಮೋಸ್ಟ್ ಪೇರೆಂಟ್ಸ್ಗಳೆಲ್ಲ ಬಂದು ಹೋಯಿತು ಅಂದರೆ ಮಕ್ಕಳು ಆ್ಯಕ್ಟಿವಿಟೀಸ್ಗಳು ಕೂಡ ತಿಳ್ಕೊಬೋದು. ಸೊ ಇವಾಗ ನೋಡೋಣ, ಆಟೋ ಮಾಡ್ಕೊಂಡು ಹೊರಡ್ಬೇಕು ಮನೆಗೆ.
ಹೊರಗಡೆ ಬರೋ ತನಕನೇ ಆಟೋನೂ ಕೂಡ ಇತ್ತು. ಸೊ ಹೊರಟ್ವಿ ನಾವು ಕೂಡ ಒಂದು 5 ಮಿನಿಟ್ಸ್ ಮನೆ ಹತ್ರ. ಆ್ಯಂಡ್ ಇದಾಗಿತ್ತು ಇವತ್ತಿನ ನನ್ನ ದಿನ. ಆ್ಯಂಡ್ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. Thank you, thanks for watching.